ಸೊ ಈಗಷ್ಟೇ Choo Mantar film ನೋಡ್ಕೊಂಡು ಬಂದೆ. ಸೊ ಎಲ್ಲ ನನ್ನ ಫ್ರೆಂಡ್ಸ್ ಮಾಡಿರೋ ಸಿನಿಮಾನೇ, ತರುಣ್ ಅವರು, ಮಾನ್ಸ ತರುಣ್ ಅವರು, ಹಾಗೆ ನವೀನ್ ಅವರು. And at the same time ಪ್ರತಿಯೊಂದು ಕ್ಯಾರೆಕ್ಟರ್ ಸೊ ಡೆಫಿನೆಟ್ಲಿ ಎಲ್ಲರೂ ಸಖತ್ತಾಗಿ ಮಾಡಿದ್ದಾರೆ. ಯಾಕೆಂತಂದರೆ ಒಂದು ಆರ್ಟಿಸ್ಟ್ ಆಗಿ ಮಾತಾಡಬೇಕಾದ್ರೆ ಎಷ್ಟೋ ಸರ್ತಿ ನಾರ್ಮಲ್ ರೋಲ್ಸ್ ಮಾಡ್ತಾ ಇರ್ತೀವಿ, ಅದೇ ಸಾಂಗು ಡಾನ್ಸು ಆ ಥರ ಮಾಡ್ತಾ ಇರ್ತೀವಿ. ಬಟ್ ಇದರಲ್ಲಿ ಪ್ರತಿಯೊಬ್ಬರದ್ದು ಕ್ಯಾರೆಕ್ಟರ್ ಸಖತ್ತಾಗಿದೆ ಆ್ಯಂಡ್ ಎಲ್ರಿಗೂ ಆ್ಯಕ್ಟಿಂಗ್ ಮಾಡೋ ಸ್ಕೋಪ್ ಇದೆ. So that's an amazing thing ಯಾರು ಡೈರೆಕ್ಟರ್ ಅದನ್ನು ಸ್ಕೆಚ್ ಮಾಡಿರೋಂಥವ್ರು. ಆ್ಯಂಡ್ ಪ್ರತಿಯೊಬ್ಬರದ್ದು ಆ್ಯಕ್ಟಿಂಗ್ ಮಾತ್ರ ಫೆಂಟಾಬ್ಲೆಸ್. ನಾನು ಹೇಳ್ತಿದ್ದೀನಿ ಏನಂತಂದರೆ, ಎಷ್ಟೊಂದು ಜನ ಕನ್ನಡ ಸಿನಿಮಾಗಳು ಚೆನ್ನಾಗಿರಲ್ಲ, OTTಯಲ್ಲಿ ನೋಡೋಣ, ಮನೇಲಿ ಕುತ್ಕೊಂಡು ನೋಡೋಣ ಅಂತ ಯಾರು ವೇಟ್ ಮಾಡ್ತಿದ್ದೀರಾ, ದಯವಿಟ್ಟು ಹೋಗಿ Choo Mantar ನೋಡಿ. ನೀವೇನೇನು ಒಂದೊಂದು ರೂಪಾಯಿ ಕೊಡ್ತೀರಾ ಅದಕ್ಕೆ ಡೆಫಿನೆಟ್ಲಿ ವ್ಯಾಲ್ಯೂ ಇರುತ್ತೆ. So please do watch it. OTTವರೆಗೂ ಬರೋವರೆಗೂ ಕಾಯ್ಬೇಡಿ. ಎಸ್, ಆ್ಯಂಡ್ ಇವ್ರನ್ನ ನೆನೆಸ್ಕೊಂಡು ನಾನು ಇವತ್ತು ಮಲ್ಕೋತೀನಿ, ಯಾಕಂದರೆ ಇವ್ರನ್ನ ನೆನೆಸ್ಕೊಂಡ್ರೆ ನಂಗೆ ಭಯ ಆಗಲ್ಲ, ಆಚೆ ಕೈ ಆ ಥರ ಬಲ ಬರುತ್ತೆ ಅಂತ. Thank you.